ಮನೆಯಲ್ಲಿ ಈ ಗಿಡ ಇದ್ದರೆ ಕೈತುಂಬ ದುಡ್ಡು ಸಿಗುತ್ತೆ. ವಾಸ್ತು ಪ್ರಕಾರ ಈ ಗಿಡಗಳನ್ನು ನೀವು ಮನೆಯಲ್ಲಿ ಬೆಳೆಸಿದ್ದರೆ ಆದರೆ ಮನೆಯಲ್ಲಿ ದುಡ್ಡಿನ ಸಮಸ್ಯೆ ಹಾಗೂ ಆರೋಗ್ಯ ಸಮಸ್ಯೆ, ಸಂಪತ್ತಿನ ಸಮಸ್ಯೆ ಅನ್ನುವುದು ಜೀವನದಲ್ಲಿ ಸುಳಿಯುವುದಿಲ್ಲ ಎಂದು ವಾಸ್ತು ಪ್ರಕಾರ ತಿಳಿಸಲಾಗುತ್ತದೆ. ವಾಸ್ತುಶಾಸ್ತ್ರದಲ್ಲಿ ಮನೆಯಲ್ಲಿ ಕೆಲವು ಗಿಡಗಳನ್ನು ಬೆಳೆಸಿದರೆ ಅದರಿಂದ ನಮಗೆ ಸಂಪತ್ತು ಸಿಗುತ್ತದೆ ಎನ್ನಲಾಗುತ್ತದೆ. ಮುಖ್ಯವಾಗಿ ಒಂದು ಗಿಡ ಮನೆಯಲ್ಲಿದ್ದರೆ ದುಡ್ಡಿನ ಮಳೆ ಆಗುತ್ತೆ. ಹಾಗಾದರೆ ಯಾವ ಗಿಡವನ್ನು ಮನೆಯಲ್ಲಿ ಬೆಳೆಸಬೇಕು ಎಂಬುದು ಇಲ್ಲಿದೆ ನೋಡಿ ಮಾಹಿತಿ. ವಾಸ್ತುಶಾಸ್ತ್ರಕ್ಕೆ ಬಹಳ ಮುಖ್ಯವಾದ ಸ್ಥಾನವಿದೆ. ನಾವು ಸರಿಯಾದ ವಾಸ್ತುಶಾಸ್ತ್ರವನ್ನು ಅನುಸರಿಸುವುದರಿಂದ ಮನೆಯಲ್ಲಿ ನೆಮ್ಮದಿ ಹಾಗೂ ಸಂತೋಷ ಇರುತ್ತದೆ ಎನ್ನಲಾಗುತ್ತದೆ. ಇದು ನಮ್ಮ ಜೀವನದ ಬಹು ಮುಖ್ಯವಾದ ಅಂಗ ಎನ್ನಬಹುದು. ಮನೆ ಕಟ್ಟುವುದರಿಂದ ಹಿಡಿದು ಜನರು ಅಲಂಕಾರದವರೆಗೆ ವಾಸ್ತುಶಾಸ್ತ್ರವನ್ನು ನಾವು ಅನುಸರಿಸುವುದು ಬಹಳ ಮುಖ್ಯವಾಗುತ್ತದೆ. ನಾವು ವಾಸ್ತು ವಿಚಾರದಲ್ಲಿ ಮಾಡುವ ತಪ್ಪು ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನು ಉಂಟು ಮಾಡುತ್ತದೆ. ನಾವು ಯಾವುದೇ ಕಾರಣಕ್ಕೆ ವಾಸ್ತುಶಾಸ್ತ್ರದಲ್ಲಿ ತಪ್ಪುಗಳನ್ನು ಅಳವಡಿಸಿಕೊಳ್ಳದೆ ಆ ವಾಸ್ತುವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಬಹು ಮುಖ್ಯ. ವಾಸ್ತುಶಾಸ್ತ್ರದ ಪ್ರಕಾರ ಕಚೇರಿ ಅಥವಾ ಮನೆಯಲ್ಲಿ ಇಡಲು ಕೆಲವು ಸಸ್ಯಗಳಿವೆ. ಅವುಗಳನ್ನು ಮಾತ್ರ ನಾವು ಮನೆಯಲ್ಲಿ ಇಟ್ಟುಕೊಳ್ಳಬೇಕು. ಮನೆ ಚಂದ ಕಾಣುತ್ತದೆ ಎಂದು ಸಿಕ್ಕ ಸಿಕ್ಕ ಗಿಡಗಳನ್ನು ಎಂದಿಗೂ ಮನೆಯಲ್ಲಿ ಮಾತ್ರ ಬೆಳೆಸಬಾರದು. ಮುಳ್ಳಿನ ಗಿಡಗಳನ್ನು ಮಾತ್ರ ಮನೆಯಲ್ಲಿ ಎಂದಿಗೂ ಬೆಳೆಸಬೇಡಿ. ಅದು ಮನೆಯಲ್ಲಿ ಕಷ್ಟಗಳಿಗೆ ದಾರಿ ಮಾಡಿಕೊಡುತ್ತದೆ. ಇನ್ನು ವಾಸ್ತು ಪ್ರಕಾರ ಬಹಳ ಮುಖ್ಯವಾದ ಒಂದು ಸಸ್ಯವಿದು. ಅದನ್ನು ಮನೆಯಲ್ಲಿ ಬೆಳೆಸಿದರೆ ಅಪಾರ ಸಂಪತ್ತು ಲಭಿಸುತ್ತದೆ. ಹಾಗಾದರೆ ಆ ಸಸ್ಯ ಯಾವುದು ಹಾಗೂ ಅದನ್ನು ಯಾವ ರೀತಿ ಬೆಳೆಸಬೇಕು ಎಂಬುದು ಮಾಹಿತಿ ಇಲ್ಲಿದೆ ನೋಡಿ. ಕ್ಯಾಸ್ರುಲಾ ಸಸ್ಯವನ್ನು ವಾಸ್ತುಶಾಸ್ತ್ರದಲ್ಲಿ ಬಹಳ ಪವಿತ್ರ ಎನ್ನಲಾಗುತ್ತದೆ. ಇದನ್ನು ಮನೆಯಲ್ಲಿ ಇಟ್ಟರೆ ನಿಮಗೆ ದುಡ್ಡಿನ ಮಳೆ ಆಗುತ್ತದೆ. ಇದು ನಿಮ್ಮ ಮನೆಯಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಶಾಂತಿಯನ್ನು ಹೆಚ್ಚಿಸುತ್ತದೆ ಹಾಗೂ ಆರೋಗ್ಯವಂತರಾಗಿ ಇರಲು ಸಹಾಯ ಮಾಡುತ್ತದೆ. ಮನೆಯಲ್ಲಿ ಕ್ಯಾಸ್ರುಲಾ ಗಿಡವನ್ನು ನೆಡುವುದರಿಂದ ಹಣ ಬರುತ್ತದೆ ಎನ್ನಲಾಗುತ್ತದೆ. ಇದು ಮನಿ ಪ್ಲ್ಯಾಂಟ್ನಂಗೆ ಹೆಚ್ಚಿನ ಶಕ್ತಿಶಾಲಿ ಎಂದು ಹೇಳಬಹುದು. ವಾಸ್ತು ಪ್ರಕಾರ ಇದನ್ನು ಮನೆಯ ಪ್ರವೇಶ ದ್ವಾರದಲ್ಲಿ ಇಡಬೇಕು. ಮನೆಯ ಪ್ರವೇಶ ದ್ವಾರದಲ್ಲಿ ಇಟ್ಟಿದ್ದೇ ಆದರೆ ಮನೆಯಲ್ಲಿ ನೆಗೆಟಿವ್ ಎನರ್ಜಿಯನ್ನು ಹೊರಗೆ ಹಾಕಿ ಒಳ್ಳೆಯ ಎನರ್ಜಿನ ಮನೆಗೆ ತಗೊಳ್ಳೋ ಬಂದು ಬರುತ್ತದೆ. ವಾಸ್ತುಶಾಸ್ತ್ರದಲ್ಲಿ ನಾವು ಗಿಡಗಳನ್ನು ಇಡುವ ಜಾಗ ಬಹಳ ಮುಖ್ಯವಾಗುತ್ತದೆ. ಇದನ್ನು ನಾವು ಯಾವ ದಿಕ್ಕಿನಲ್ಲಿ ಇಡುತ್ತೇವೆ ಎಂಬುದು ಸಹ ಇಲ್ಲಿ ಪ್ರಮುಖವಾಗುತ್ತದೆ. ಈ ಗಿಡವನ್ನು ನೀವು ಮನೆಯಲ್ಲಿ ನೆಟ್ಟರೆ ಅದನ್ನು ಯಾವಾಗಲೂ ನಿಮ್ಮ ಮುಖ್ಯ ಬಾಗಿಲಿನ ಬಲಭಾಗದಲ್ಲಿ ನೆಡಬೇಕು. ಇದರಿಂದ ಲಕ್ಷ್ಮೀ ಕೃಪೆ ಸಿಗುತ್ತದೆ.